मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಒಂದು ಪ್ರಮುಖ ಸುದ್ದಿ ವಿಶ್ಲೇಷಣೆ ತಡವಾಗಿ ಬರ್ತಾ ಇದೆ. ಏನು ಅಂತಂದ್ರೆ, ನ್ಯಾಯಮೂರ್ತಿ ಯಶವಂತ್ ವರ್ಮಾ, ದೆಹಲಿಯ ಹೈಕೋರ್ಟ್ನ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ವರ್ಗಾವಣೆಯನ್ನ ಸುಪ್ರೀಂ ಕೋರ್ಟ್ ದೃಢೀಕರಿಸಿದೆ. ಈಗಷ್ಟೇ ನ್ಯೂಸ್ ಅಪ್ಡೇಟ್ ಆಗಿದೆ. ಸುಪ್ರೀಂ ಕೋರ್ಟ್ನ ಹಿರಿಯ ನ್ಯಾಯಮೂರ್ತಿಗಳ ಸಮಿತಿ ಕೊಲೇಜಿಯಂ ಇದನ್ನ ದೃಢೀಕರಿಸ್ತಾ ಇದೆ. ಅಂದ್ರೆ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗ ಮಾಡೋದನ್ನ ವಿರೋಧಿಸಿ ಅಲಹಾಬಾದ್ ಹೈಕೋರ್ಟ್ ವಕೀಲರ ಸಂಘ ಸೋಮವಾರ ಒಂದು ನಿರ್ಣಯವನ್ನ ಇವತ್ತು ನಿರ್ಣಯವನ್ನ ಕೈಗೊಂಡಿದೆ. ನ್ಯಾಯಮೂರ್ತಿ ವರ್ಮಾ ಅವರು ನೀಡಿರ್ತಕ್ಕಂಥ ಆದೇಶಗಳನ್ನ ಪರಿಶೀಲನೆಗೆ ಒಳಪಡಿಸಬೇಕು. ಇದುವರೆಗೂ ಏನೇನು ಆದೇಶಗಳನ್ನು ಮಾಡಿದರೆ ಅದನ್ನು ಕೂಡ ಪರಿಶೀಲನೆ ಆಗ್ಬೇಕು ಅಂತೇಳಿ ಸಂಘ ಮನವಿ ಮಾಡ್ತಾ ಇದೆ. ಸೊ ಈ ಮನವಿಯ ನಡುವೆನೆ ನ್ಯಾಯಮೂರ್ತಿ ವರ್ಮಾ ಅವರ ಅಧಿಕೃತ ನಿವಾಸದಲ್ಲಿ ಏನು ಅವರ ಅರ್ಧ ಸುಟ್ಟೋದ ನೋಟುಗಳು, ಆಗ ವಿಡಿಯೋ ಕೂಡ ಹಾಕಿದೀವಿ, ನೋಡ್ಬೋದು ನೀವು. ವರದಿಗಳು ಪ್ರಕಟವಾದ ನಂತರ ಪ್ರಕರಣದಲ್ಲಿ ವಿಚಾರಣೆ ನಡೆಸೋದಕ್ಕೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರ ಸಮಿತಿಯನ್ನು ರಚಿಸಿದ್ದಾರೆ. ಇನ್ನು ಈ ನ್ಯಾಯಮೂರ್ತಿ ವರ್ಮಾ ಅವರಿಗೆ ನ್ಯಾಯಾಂಗಕ್ಕೆ ಸಂಬಂಧಿಸಿದ ಕೆಲಸಗಳನ್ನ ವಹಿಸದಂತೆ ಕೂಡ ಈಗಾಗಲೇ ಒಂದು ಸೂಚನೆ ಕೂಡ ಕೊಡಲಾಗಿದೆ. ಅಂದ್ರೆ ನ್ಯಾಯಾಂಗಕ್ಕೆ ಸಂಬಂಧಿಸಿದ ಕೆಲಸಗಳನ್ನು ಮಾಡಬಾರ್ದು. ನ್ಯಾಯಾಧೀಶರು ನ್ಯಾಯಾಂಗ ಕೆಲಸ ಮಾಡ್ತೀನಿ, ಏನ್ ಕೆಲಸ ಮಾಡ್ತಾರೆ, ಇದು ಬಹಳ ಮುಖ್ಯವಾದ ಪ್ರಶ್ನೆ. ವರ್ಮಾ ಅವರನ್ನ ವರ್ಗಾವಣೆ ಮಾಡಿದ ಕೇಂದ್ರಕ್ಕೆ ಕಳುಹಿಸತಕ್ಕಂಥ ಶಿಫಾರಸನ್ನ ಸುಪ್ರೀಂ ಕೋರ್ಟ್ ನ ವೆಬ್ಸೈಟ್ ನಲ್ಲಿ ಪ್ರಕಟ ಮಾಡಲಾಗಿದೆ. ಅದು ಕೂಡ ಅದನ್ನ ಆಧಾರವಾಗಿ ಇಟ್ಕೊಂಡಾಗ ನಾವೀಗ ಪ್ರಮುಖ ಸುದ್ದಿಯನ್ನ ಕೊಡ್ತಾ ಇದ್ದೀನಿ. ಶಿಫಾರಸನ್ನ ಕೇಂದ್ರ ಸರ್ಕಾರ ಒಪ್ಪಿಕೊಂಡ ನಂತರ ವರ್ಗಾವಣೆ ಜಾರಿಗೆ ಬರುತ್ತೆ. ಇನ್ನು ಏನು ಅವರ ಮನೆಯಲ್ಲಿ ಸಿಕ್ಕಿತ್ತು ನೋಟ್ಗಳು, ಅವರು ನನ್ನ ಹೆಸರಿಗೆ ಕಳಂಕ ತರೋ ಪ್ರಯತ್ನವನ್ನ ಕೆಲವರು ಮಾಡ್ತಾ ಇದ್ದಾರೆ, ನಾನು ಯಾವುದೇ ತಪ್ಪು ಮಾಡಿಲ್ಲ, ನನಗೆ ಯಾರು ದುಡ್ಡು ಇಟ್ಟರು ನನಗೆ ಗೊತ್ತಿಲ್ಲ ಅಂತ ಹೇಳಿ ವರ್ಮಾ ಹೇಳ್ತಾ ಇದ್ರು. ಇನ್ನು ಅವರನ್ನ ಪದಚ್ಯುತಿ ಅಂದ್ರೆ ಮಹಾಭಿಯೋಗವನ್ನ ತನ್ನಿ ಅಂತ ಹೇಳಿ ನ್ಯಾಯಮೂರ್ತಿ ವರ್ಮಾ ಅವರನ್ನ ಪದ ಪ್ರಕ್ರಿಯೆ ಆರಂಭಿಸುವಂತೆ ಸರ್ಕಾರಕ್ಕೆ ತಕ್ಷಣ ಶಿಫಾರಸ್ ಮಾಡಬೇಕು ಅಂತ ಹೇಳಿ ಅಲಹಾಬಾದ್ ಹೈಕೋರ್ಟ್ ವಕೀಲರ ಸಂಘ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯವರಿಗೆ ಮನವಿ ಮಾಡಿಕೊಂಡಿದೆ. ನ್ಯಾಯಮೂರ್ತಿ ವರ್ಮಾ ಅವರನ್ನ ಅಲಹಾಬಾದ್ ಹೈಕೋರ್ಟ್ಗೆ, ಲಕ್ನೋ ಪೀಠಕ್ಕೆ ಅಥವಾ ಇನ್ನು ಯಾವುದೇ ಹೈಕೋರ್ಟ್ಗೆ ವರ್ಗ ಮಾಡೋದು ಸರಿ ಇಲ್ಲ, ಇದು ನಿರ್ಣಯವನ್ನ ಅಂತ ಹೇಳಿ ನಿರ್ಣಯವನ್ನು ಕೂಡ ತಗೊಂಡಿದ್ದಾರೆ ಆ ಸಂಘದ ಅಧ್ಯಕ್ಷ ಅನಿಲ್ ತಿವಾರಿ. ಆ ವಿಡಿಯೋ ಕೂಡ ನೀವು ನೋಡಬಹುದು, ಹಾಕ್ತೀವಿ. ಇನ್ನು ಸಿಬಿಐ, ಇಡಿ ಅಥವಾ ಇತರ ತನಿಖಾ ಸಂಸ್ಥೆಗಳಿಗೆ ಎಫ್ಐಆರ್ ದಾಖಲಿಸೋದಕ್ಕೆ ಸಿಜೆಐ ತಕ್ಷಣವೇ ಅನುಮತಿ ಕೊಡಬೇಕು. ತನಿಖಾ ಸಂಸ್ಥೆಗಳು ದೇಶದ ಕಾನೂನನ್ನು ತಪ್ಪು ಮಾಡಿರುವ ಪ್ರತಿಯೊಬ್ಬರ ಮೇಲೆ ಅನ್ವಯಿಸಬೇಕು ಅಂತ ಕೂಡ ಹೇಳ್ತಾ ಇದೆ. ಇದು ಈ ಜೊತೆಗೆ ಸಿಜೆಐ ನ್ಯಾಯ ಯಶವಂತ್ ಸಿನ್ಹಾ ಅವರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಜೆಐ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯವನ್ನ ಉಪರಾಷ್ಟ್ರಪತಿ ಧನ್ಕರ್ ಮೆಚ್ಕೊಂಡಿದ್ದಾರೆ. ಸಂಜೀವ್ ಖನ್ನಾ ಅವರ ಕ್ರಮವನ್ನ ರಾಜ್ಯಸಭಾ ಸಭಾಪತಿ ಜಗದೀಪ್ ಧನ್ಕರ್, ಯಾಕಂದ್ರೆ ಅವರು ಕೂಡ ವಕೀಲರು, ಹಾಗಾಗಿ ಅದನ್ನ ಬಹಳ ಪ್ರಶಂಸೆ ಮಾಡಿದ್ದಾರೆ. ನ್ಯಾಯಾಂಗದ ಉತ್ತರದಾಯಿತ್ವ ಮತ್ತು NJAC ಕಾಯ್ದೆಯ ಬಗ್ಗೆ ಚರ್ಚೆ ನಡೆಸೋದಾಗಿ ಏನು ಮಾತುಕತೆ ನಡೀತಾ ಇತ್ತು. ಸದನದ ನಾಯಕರ ಸಭೆ ಕೂಡ ಕರಿತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ನ್ಯಾಯಾಂಗದ ಉತ್ತರದಾಯಿತ್ವ ಅಂದ್ರೆ ಕೋರ್ಟ್ಗಳನ್ನ ಕಟ್ಟಾಕ್ತಕ್ಕಂಥ, ಕೋರ್ಟ್ಗಳಿಗೆ ಒಂದು ಕಡಿವಾಣ ಹಾಕ್ತಕ್ಕಂಥ ಕೆಲಸವನ್ನ ಈಗ ಬಿಜೆಪಿ ಕೈಗೆತ್ತಿಕೊಳ್ತಾರೆ. ಇಲ್ಲಿ ನಾವು ಬಹಳ ಸೂಕ್ಷ್ಮವಾಗಿ ನೋಡ್ಬೇಕು. ಇಲ್ಲಿ ಈ ಪಾಯಿಂಟ್ ಇದೆಯಲ್ಲ, ಧನ್ಕರ್ ಮಾತನಾಡ್ತಾ ಇರೋದು. ಈ ಧನ್ಕರ್ ಮಾತನಾಡಕ್ ಶುರು ಮಾಡಿದ್ರು ಅವ್ರು ಏನ್ ಹೇಳ್ತಾ ಇದಾರೆ, ನ್ಯಾಯಾಂಗದ ಉತ್ತರದಾಯಿತ್ವ ಮತ್ತು NJAC ಕಾಯ್ದೆಯ ಬಗ್ಗೆ ಚರ್ಚೆ ನಡೆಸುವ ಕುರಿತಾಗಿ ಮಾತುಕತೆ ನಡೆಸಲು ಸದನದ ನಾಯಕರ ಸಭೆ ನಡೆಸಲಾಗುವುದು ಅಂತ ಹೇಳಿ ಧನ್ಕರ್ ಹೇಳ್ತಾರೆ. ಅಂದ್ರೆ ಈ ಏನು ನ್ಯಾಷನಲ್ ಒಂದು ಏನು ನ್ಯಾಯ ಕಾನೂನಿನ ಆಯೋಗ ಇದೆಯಲ್ಲ, ಇಲ್ಲಿ ಇರ್ತಕ್ಕಂಥದ್ದು ಪ್ರಮುಖ ಸಮಸ್ಯೆ ಅಂದ್ರೆ ಕೊಲೇಜಿಯಂ ಸಿಸ್ಟಮ್ ನ ಹೊಡೆದಾಕ್ಬೇಕು ಅನ್ನೋದು ಬಿಜೆಪಿಯ ಮೊದಲನೇ ಅಜೆಂಡಾ. ಬಹಳ ವರ್ಷಗಳಿಂದ ಅದ್ರ ಮೊದಲನೇ ಅಜೆಂಡಾ ಇದೆ, ಕೊಲೇಜಿಯಂ ಇರಬಾರ್ದು ಅಂತ ಹೇಳಿ. ಸೊ ಆ ಕೊಲೇಜಿಯಂ ಇರಬಾರ್ದು ಅನ್ನೋದಕ್ಕೆ ಈ ಪ್ರಕರಣವನ್ನ ಬಳಸ್ಕೊಳ್ಳಲಾಗ್ತಾ ಇದೆ. ಅಂದ್ರೆ ಈ ಪ್ರಕರಣ ಬಂದಿದ್ದೇ ಕೊಲೇಜಿಯಂ ಹೊಡೆದಾಕ. ಶರ್ಮಾ ಅವರು ಇಲ್ಲಿ ಬಲಿಪಶು ಆದ್ರ, ಶರ್ಮಾ ಅವರು ನಿಜವಾಗ್ಲೂ ಭ್ರಷ್ಟಾಚಾರ ಮಾಡಿದ್ರ? ಇಲ್ಲಿ ಇದು ಈ ಇವತ್ತಿನ ಡೆವಲಪ್ಮೆಂಟ್ ನಾ ಹೇಳ್ತಾರೆ. ಇದುವರೆಗೂ ಮೊದಲು ಏನು ಕಳೆದ 2-3 ದಿನಗಳಿಂದ ಅವರ ಹಿಂದೆ ಅವರ ಮನೆಯಲ್ಲಿ ಹಣ ಸಿಕ್ತು. ಇದನ್ನ ಮೊದಲು ಫೈರ್ ಬ್ರಿಗೇಡ್ ನ ಮುಖ್ಯಸ್ಥ ಇದು ಸಿಕ್ಕಿದೆ ಅಂತ ಹೇಳಿದ್ರು. ನಮ್ಮ ನಂತರ ಹೇಳಿಕೆನ ಕೊಟ್ರು. ಮಾಧ್ಯಮಗಳ ಹೇಳಿಕೆ ಬಂದ ನಂತರ ಮತ್ತೆ ಅವರು ಹೇಳಿ ಒಂದು ಪ್ರೆಸ್ ನೋಟ್ ರಿಲೀಸ್ ಮಾಡಿದ್ರು, ನಾವು ಯಾವುದೇ ಹಣ ಸಿಕ್ಕಿಲ್ಲ ಅಂತ ಹೇಳಿ. ಮತ್ತೆ ತಿರ್ಗಾ ಇನ್ನೊಂದು ಟ್ವೀಟ್ ಅನ್ನು ಮಾಡಿದ್ರು, ಇಲ್ಲ ನಾವು ಸಿಕ್ಕಿರೋದು ನಿಜ ಅಂತ ಕೂಡ ಹೇಳಿದ್ರು. ಹೀಗೆ ಹೇಳಿಕೆಗಳು ಬದಲಾಗ್ತಾ ಹೋಯ್ತು. ಅಂದ್ರೆ ಯಾರು ಯಾರನ್ನ ಕಾಪಾಡ್ತಾ ಇದ್ದಾರೆ ಅಂತ ಕೂಡ ಗಮನಿಸ್ತಾ ಹೋಗ್ಬೇಕಾಯ್ತು. ಜೊತೆಗೆ ಸುದ್ದಿ ಸಂಸ್ಥೆಗಳು ಅಂದ್ರೆ ಗೋಧಿ ಮೀಡಿಯಾ ಕೂಡ ಈ ಒಂದು ಕೇಸನ್ನ ಹೆಚ್ಚು ತೋರಿಸೋ ಪ್ರಯತ್ನವನ್ನು ಕೂಡ ಮಾಡ್ಲಿಲ್ಲ. ತೋರಿಸೋ ಪ್ರಯತ್ನ ಮಾಡದೆ ಅದನ್ನು ಮುಚ್ಚಾಕೋ ಪ್ರಯತ್ನ ಕೂಡ ನಡೀತು ಶರ್ಮಾ ಅವರ ಒಂದು ಮನೆಯಲ್ಲಿ ಸಿಕ್ಕಂತ ಹಣದ ಬಗ್ಗೆ. ಇನ್ನು ಉತ್ತರದಾಯಿತ್ವ ಏನು ನಾನು ಹೇಳ್ತಾ ಇದ್ದೀನಿ, ಉತ್ತರದಾಯಿತ್ವ ಅನ್ನೋದು ಕೊಲೇಜಿಯಂ ಸಿಸ್ಟಮ್ ನ ತೆಗೆದಾಕಿ ಜಡ್ಜ್ಗಳನ್ನ ನೇಮಕ ಮಾಡೋದು ಕೇಂದ್ರ ಸರ್ಕಾರ ನೇಮಕ ಮಾಡ್ಬೇಕು. ಅಂದ್ರೆ ಇದುವರೆಗೂ ನಾವೆಲ್ಲ ಹೋರಾಟ ಮಾಡ್ತಿದ್ದು ಮುಖ್ಯ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡೋದ್ರಲ್ಲಿ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಅವರ ಪಾತ್ರ ಇರ್ಬೇಕು ಅಂತ ಹೇಳಿ ಇತ್ತು. ಸೊ ಅವ್ರು ಅದನ್ನ ಅವರು ಬೈಪಾಸ್ ಮಾಡಿ ಆ ಕಾನೂನನ್ನೇ ರದ್ದು ಮಾಡಿ ಅಲ್ಲಿ ಪ್ರಧಾನಿ ಮತ್ತು ಗೃಹ ಮಂತ್ರಿ ಇವರಿಬ್ಬರೇ ಆಯ್ಕೆ ಮಾಡೋದು. ಇವ್ರು ಮಾಡಿದ ಆಯ್ಕೆಯನ್ನ ವಿರೋಧ ಪಕ್ಷದ ನಾಯಕ ಅಂಗೀಕರಿಸಬೇಕು ಅನ್ನೋ ರೀತಿ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ರು. ಸೊ ಈ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಗ ಅವ್ರ ಮುಂದೆ ಇರ್ತಕ್ಕಂಥ ವ್ಯವಸ್ಥೆ ಏನಂತಂದ್ರೆ, ಏನು ನ್ಯಾಷನಲ್ ಏನ್ ಟ್ರಿಬ್ಯುನಲ್ ಇದೆ, ನ್ಯಾಷನಲ್ ಟ್ರಿಬ್ಯುನಲ್ ಇವರು ಉತ್ತರದಾಯಿತ್ವ ಪ್ರಶ್ನೆ ಮಾಡ್ತಕ್ಕಂಥದ್ದು ಜಡ್ಜ್ಗಳನ್ನ ಮತ್ತು ಜಡ್ಜ್ಗಳನ್ನ ವರ್ಗಾವಣೆ ಮಾಡ್ತಕ್ಕಂಥ, ಜಡ್ಜ್ಗಳನ್ನ ನೇಮಕ ಮಾಡೋ ಅಧಿಕಾರನು ಕೂಡ ಸರ್ಕಾರಕ್ಕೆ ಇಟ್ಕೋಬೇಕು. ಅಂದ್ರೆ ಯಾವುದೇ ಜಡ್ಜನ್ನು ವರ್ಗಾವಣೆ ಮಾಡ್ತಕ್ಕಂಥದ್ದು ಮತ್ತು ಅದೆಲ್ಲವೂ ಕೂಡ ಕೊಲೇಜಿಯಂಗೆ ಇರುತ್ತೆ. ಆದ್ರೆ ಕೊಲೇಜಿಯಮ್ಮನ್ನೇ ಕಂಟ್ರೋಲ್ ತಗೋಬೇಕು ಅನ್ನೋದು ಬಿಜೆಪಿಯರ RSS ನ ಹುನ್ನಾರ. ಈ ಶರ್ಮಾ ಅವರ ಪ್ರಕರಣವನ್ನ ಇದನ್ನು ಬಳಸ್ಕೊಂಡು ಇಲ್ಲಿ ಅದನ್ನ ಬಹುತೇಕ ಅಂದ್ರೆ ಈ ಪ್ರಕರಣವನ್ನ ಮಾಡಿದ್ದೇ ಕಂಟ್ರೋಲ್ ತಗೊಳಕ ಅಥವಾ ನಿಜವಾಗ್ಲೂ ಶರ್ಮಾ ಸಿಕ್ಕಾಕೊಂಡಿದಾರ ಅಥವಾ ಶರ್ಮಾ ಅವ್ರ ಬಗ್ಗೆ ಒಳ್ಳೆ ಹೆಸರಿತ್ತ ಅಂತ ಕೂಡ ಹೇಳಲಾಗ್ತದೆ, ಒಳ್ಳೆ ಹೆಸರಿತ್ತವ್ರಿಗೆ ಅಂತ ಹೇಳಿ. ಆದ್ರೆ ಶರ್ಮಾ ಅವರನ್ನು ಬಳಸ್ಕೊಂಡು ಇವತ್ತು ಕೊಲೇಜಿಯಂ ವ್ಯವಸ್ಥೆಯನ್ನ ಹೊಡೆದಾಕ್ತಕ್ಕಂಥ ಮತ್ತು ಅಲ್ಲಿ ಸರ್ಕಾರದ ನಿಯಂತ್ರಣ, ಅಂದ್ರೆ ನ್ಯಾಯಾಧೀಶರ ನೇಮಕಾತಿ, ವರ್ಗಾವಣೆ ಎಲ್ಲದರಲ್ಲೂ ಸರ್ಕಾರದ ಪಾತ್ರ ಇರಬೇಕು ಅನ್ನೋದನ್ನ ಇವತ್ತು ವ್ಯವಸ್ಥೆ ಮಾಡೋದಕ್ಕೆ ಹೊರಟಿದೆ ಬಿಜೆಪಿ ಸರ್ಕಾರ. ಅದನ್ನೇ ಈಗ ಸದನದ ನಾಯಕರ ಸಭೆಯನ್ನ ನಡೆಸಬೇಕು ಅಂತ ಹೇಳಿ ವಿರೋಧ ಪಕ್ಷ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಏನು ಸಲಹೆ ನೀಡಿದ್ರು. ಸಿಜೆಐ ಅವರು ತಮಗೆ ಲಭ್ಯ ಇರತಕ್ಕಂಥ ಎಲ್ಲ ಮಾಹಿತಿಯನ್ನು ಪಾರದರ್ಶಕ ಉತ್ತರದಾಯಿತ್ವದ ಬಗೆಯಲ್ಲಿ ಬಹಿರಂಗಪಡಿಸೋದು ಸ್ವತಂತ್ರ ಭಾರತ ಇತಿಹಾಸ ಇದೇ ಮೊದಲು ಅಂತ ಕೂಡ ಧನ್ಕರ್. ಅಂದ್ರೆ ಇಡೀ ಏನು ವೆಬ್ಸೈಟ್ಗೆ ಅವ್ರು ಹಾಕ್ತಾರೆ ಧನ್ಕರ್ ಇಡೀ ಕೇಸನ್ನು ಸಂಬಂಧಪಟ್ಟಂಗೆ ಇದು ಬಹಳ ಮುಖ್ಯ ಇದು ಅಂತ ಹೇಳಿ ಹೇಳ್ತಾರೆ. ಕಾಯ್ದೆಯ ಬಗ್ಗೆ ಚರ್ಚೆ ನಡೆಸೋ ಕುರಿತಾಗಿ ಮಾತುಕತೆ ನಡೆಸೋಕೆ ಸದನ ನಾಯಕರ ಸಭೆ ನಡೆಸ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಇದು ಬಹಳ ಅನುಮಾನಾಸ್ಪದವಾಗಿದೆ ಮತ್ತು ಆತಂಕಕಾರಿ ಕೂಡ. ಅಂದ್ರೆ ಶರ್ಮಾ ಅವರನ್ನ ಸಿಕ್ಸಿದ್ರ ಅಥವಾ ಶರ್ಮಾ ಅವರು ಯಾರ ಹತ್ರ ದುಡ್ಡು ಇಸ್ಕೊಂಡಿದ್ರ ಗೊತ್ತಿಲ್ಲ. ಮತ್ತೆ ಈಗಾಗಲೇ ನಾವು ಪ್ರಧಾನಿ ನರೇಂದ್ರ ಮೋದಿ ಹೇಳ್ತಾ ಇದ್ರು ಇದು ಅಮೃತ ಕಾಲ ಅಂತ ಹೇಳಿ. ಇದು ಅಮೃತ ಕಾಲ, ಯಾವ್ದು ಅಮೃತ ಕಾಲ? ಜಡ್ಜ್ ಮನೆಯಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಸಿಗೋದು ಅಮೃತ ಕಾಲವಾ? ಈಗಾಗಲೇ ನಾವು ಏನು ಡಿಜಿಟಲ್ ಮನಿಗೆ ಬಂದಿದ್ದೀವಿ. ಡಿಜಿಟಲ್ ಮನಿಯಲ್ಲಿ ಏನು ನಾವೇನ್ ಗಮನಿಸ್ತೀವಿ ಪ್ರಮುಖವಾಗಿ ಡಿಜಿಟಲ್ ಮನಿಯಲ್ಲಿ ನೋಡ್ತಕ್ಕಂಥದ್ದು ಏನಂದ್ರೆ ಯಾರ ಹತ್ರ ಕ್ಯಾಶ್ ಇರಬಾರ್ದು ಅಂತ ಹೇಳಿ, 50,000 ರೂಪಾಯಿಗಿಂತ ಹೆಚ್ಚು ಕ್ಯಾಶ್ ನಿಮ್ಮ ಹತ್ರ ಇರಬಾರ್ದು ಅಂತ ಕೂಡ ಹೇಳ್ತಾರೆ. ಸೊ ಈಗ ಇಲ್ಲಿ ಇವ್ರ ಮನೆ ಕೋಟ್ಯಾಂತರ ರೂಪಾಯಿ ಹಣ ಸಿಕ್ಕಿದ್ರೆ ಹಾಗಾದ್ರೆ ನಿಮ್ ನೋಟ್ ಬ್ಯಾನ್ ಆಗಿರೋ ಉದ್ದೇಶ ಏನು, ಡಿಜಿಟಲ್ ಮನಿ ಮಾಡಿದ ಉದ್ದೇಶ ಏನು, ಇವೆಲ್ಲವೂ ಫೇಲ್ಯೂರ್ ಅಲ್ವಾ? ಇದಕ್ಕೆ ಯಾರು ಮೋದಿ ಉತ್ತರ ಕೊಡ್ಬೇಕಾಗಿತ್ತಲ್ವಾ? ಸೊ ಇದು ಬಹಳ ಮುಖ್ಯವಾದ ತಾರ್ಕಿಕ ಪ್ರಶ್ನೆಗಳು. ಅಂದ್ರೆ ಯಾರನ್ನ ಅಂದ್ರೆ ಮಾಧ್ಯಮಗಳು ಮೊದಲು ಈ ಪ್ರಕರಣವನ್ನ ನೋಡಿದ ರೀತಿ ಬೇರೆ, ನಂತರ ಇದನ್ನ ನೋಡ್ತಾ ಇರ್ತಕ್ಕಂಥ ರೀತಿ ಬೇರೆ. ಧನ್ಕರ್ ಈಗ ಒಂದು ಇದು ಉತ್ತರದಾಯಿತ್ವ ಮತ್ತು ವರ್ಗಾವಣೆ ನೇಮಕಾತಿ ಕೊಲೇಜಿಯಮಲ್ಲೇ ಸರ್ಕಾರದ ಪಾತ್ರ ಇರ್ಬೇಕು ಅಂತ ಅನ್ನೋ ರೀತಿಯಲ್ಲಿ ಪ್ರತಿಪಾದಿಸ್ತಾ ಇರೋದು ನೋಡಿದ್ರೆ ಬಹುತೇಕ ಈಗ ಅಲ್ಪ ಸ್ವಲ್ಪ ನ್ಯಾಯಾಂಗ ವ್ಯವಸ್ಥೆ ಉಳ್ಕೊಂಡಿತ್ತೇನೋ, ಈಗ ಪೂರ್ತಿ ಇಡೀ ಏನು Election Commission of India, ED, IT, CBI ಈಗ ಎಲ್ಲವನ್ನ ನಿಯಂತ್ರಣ ತೆಗೆದುಕೊಂಡಾಯ್ತು. ಈಗ ಕೊನೆಯದಾಗಿ ಅಲ್ಪ ಸ್ವಲ್ಪ ಉಳ್ಕೊಂಡಿದೆ ಅಂತಂದ್ರೆ ಅದು ನ್ಯಾಯಾಂಗ. ಆ ನ್ಯಾಯಾಂಗವನ್ನು ಕೂಡ ಕಂಟ್ರೋಲ್ ತೆಗೆದುಕೊಳ್ಳೋದಕ್ಕೆ ಈಗ ಈ ಪ್ರಕರಣ ಸಾಕ್ಷಿಯಾಗಿದೆ. ಈ ಪ್ರಕರಣವನ್ನೇ ಬಳಸ್ಕೊಂಡು, ಸ್ಪ್ರಿಂಗ್ ಬೋರ್ಡ್ ಆಗಿ ಬಳಸ್ಕೊಂಡು ಮೋದಿ ಸರ್ಕಾರ ಶರ್ಮಾ ಅವರ ಕೇಸನ್ನು ಬಳಸ್ಕೊಂಡು ನ್ಯಾಯಾಂಗ ವ್ಯವಸ್ಥೆ ನಿಯಂತ್ರಣ ತೆಗೆದುಕೊಳ್ಳೋಕೆ ದೊಡ್ಡ ಒಂದು ವೇದಿಕೆಯನ್ನು ರೆಡಿ ಮಾಡ್ಕೊಳ್ತಾ ಇದೆ. ಇಲ್ಲಿ ಎಲ್ಲ ಮಾಧ್ಯಮಗಳು ಕೂಡ ಅದನ್ನೇ, ಶರ್ಮಾ ಅವರನ್ನೇ ಟಾರ್ಗೆಟ್ ಮಾಡ್ತಾ ಹೋದ್ರು, ಭ್ರಷ್ಟಾಚಾರ ಟಾರ್ಗೆಟ್ ಮಾಡ್ತಾ ಹೋದ್ರು. ಆದ್ರೆ ಇದು ನಿಜವಾಗ್ಲೂ ಪ್ಲಾಂಟೆಡ್ ಅಥವಾ ಅವರು ಭ್ರಷ್ಟರ ಅಂತ ಹೇಳಿ ಕೂಡ ಅಲ್ಲಿ ಚರ್ಚೆ ಆಗ್ಲಿಲ್ಲ. ಮತ್ತೆ ಇಲ್ಲಿ ಅವರಿಗೆ ದುಡ್ಡು ಕೊಟ್ಟವ್ರು ಯಾರು, ಯಾವ ಕೇಸಿಗೆ ದುಡ್ಡು ಕೊಟ್ಟರು, ಈ ತರ ಚರ್ಚೆಗಳಾಗ್ಬೇಕಾಗಿತ್ತು. ಸೊ ಅದು ಕೂಡ ಬರ್ಲಿಲ್ಲ. ಮತ್ತೆ ಈಗ ಶರ್ಮಾ ಅವರಿಗೆ ನ್ಯಾಯಾಂಗದ ಯಾವುದೇ ಕೆಲಸವನ್ನ ಕೊಡಬಾರ್ದು ಅಂತ ಹೇಳಿದ್ಮೇಲೆ ಸೊ ಹಾಗಾದ್ರೆ ಅವ್ರನ್ನ ಏನ್ ಕೆಲಸ ಮಾಡ್ತಾರೆ? ಇದಾದ ನಂತರ ಇದೇ ರೀತಿಯ ಪ್ರಕರಣಗಳು ನಡೆದ್ರೆ ನ್ಯಾಯಾಧೀಶರಿಗೆ ಏನ್ ಶಿಕ್ಷೆ? ಕೊಲೇಜಿಯಂ ನಂತರ ಮಹಾಭಿಯೋಗ ತಂದು ಅವರನ್ನು ಪದಚ್ಯುತಗೊಳಿಸ್ತಕ್ಕಂಥ ವ್ಯವಸ್ಥೆ. ಅಂದ್ರೆ ಮತ್ತು ಅಲಹಾಬಾದ್ ಹೈಕೋರ್ಟ್ ಅಲ್ಲಿ ಅಲ್ಲಿಯ ವಕೀಲರ ಸಂಘ ಇವರ ವಿರುದ್ಧ ಒಂದು ಪ್ರತಿಭಟನೆ ನಡೆಸೋದಕ್ಕೆ, ಇವೆಲ್ಲವೂ ಕೂಡ ಒಂದು ಸಿನಾರಿಯೋ ಬಹಳ ದೊಡ್ಡದಾಗಿದೆ. ಮತ್ತು ಕಪಿಲ್ ಸಿಬಲ್ ಕೂಡ ಈ ಜಡ್ಜ್ ಬಗ್ಗೆ ತಮ್ಮ ಆಕ್ಷೇಪಗಳನ್ನು ವ್ಯಕ್ತಪಡಿಸ್ತಾರೆ. ಒಟ್ಟಾರೆ ಅವ್ರು ಸಿಕ್ಸಿದ್ರೋ ಅಥವಾ ಇವ್ರು ಸಿಕ್ಕಾಕೊಂಡ್ರೋ ಅದು ಬೇರೆ ಪ್ರಶ್ನೆ. ಆದ್ರೆ ಭ್ರಷ್ಟಾಚಾರ ನಡೆದಿದೆ ಅಂತ ಅನ್ನೋದು ಬಹಳ ಸ್ಪಷ್ಟವಾಗಿದೆ. ಈ ಭ್ರಷ್ಟಾಚಾರ ನಡೆದಿರೋದಕ್ಕೆ ಅದಕ್ಕೆ ಕಾರಣ ಯಾರು, ಯಾವ ಕೇಸಿಗೆ ದುಡ್ಡು ಬಂತು, ಅದ್ರಿಂದ ಯಾರು ಲಾಭ ಆಯ್ತು? ಹಾಗಾದ್ರೆ ಈ ಶರ್ಮಾ ಅವರು ಹಿಂದೆ ಕೊಟ್ಟಿರ್ತಕ್ಕಂಥ ಎಲ್ಲಾ ತೀರ್ಪುಗಳು ಈ ರೀತಿ ದುಡ್ಡನ್ನು ಪಡ್ಕೊಂಡೇ ಆಗಿದ್ದವೆ. ಇವೆಲ್ಲವೂ ಕೂಡ ತನಿಖೆ ಆಗ್ಬೇಕಾಗತ್ತೆ. ಸೊ ಈ ತನಿಖೆಯ ಜೊತೆಗೆ ಇಲ್ಲಿ ಈ ಚರ್ಚೆಯನ್ನ ಮಾಡೋ ಬದಲು ಇಡೀ ನ್ಯಾಯಾಂಗ ವ್ಯವಸ್ಥೆನ ಕಂಟ್ರೋಲ್ ಮಾಡ್ತೀವಿ ಅಂತ ಹೇಳಿ ಧನ್ಕರ್ ಮಾತನಾಡ್ತಾರೆ. ಸೊ ಇಲ್ಲಿ ಅಪಾಯ ಇರ್ತಕ್ಕಂಥದ್ದು ಮತ್ತು ಇಡೀ ಪ್ರಕರಣ ಸಂಚ ಅಂತ ಹೇಳಿ ಅನುಮಾನದಿಂದ ನೋಡ್ತಕ್ಕಂಥ ವ್ಯವಸ್ಥೆ ಇಲ್ಲಿ ಕಾಣಿಸ್ತದೆ. ಇದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ನಾನು ತಿಳಿಸಿ. ಇದು ಇವತ್ತಿನ ಪ್ರಮುಖ ನ್ಯೂಸ್ ಅಪ್ಡೇಟ್. ಇನ್ನೊಂದು ಅಪ್ಡೇಟ್ಸ್ ನಿಮ್ಗೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.